ಕೇಳುಗ್ರೆ, ವಾರ ವಾರ ತಪ್ಪದಂಗ್ ಬರೋ ವಾರದ ಬಸಣ್ಣ ಇವತ್ತೇನ್ ವಿಷಯ ತಂದಾನ ಅಂತ ಹೇಳಿ ಕೇಳುಣಂತ.
ಏಳು ಸುತ್ತಿನ ಕೋಟೆ ಅದರೊಳು ಬಂದು ನಿಂತನ ಬಸವ, ಬಸವಕ್ಕ ಬಸವೆನ್ನಿರೇ, ಆ ಬಸವನ ಪಾದಕ ಶರಣೆನ್ನಿರೇ. ಹ್ಮ್ ಗೌಡ್ರ ಮನಿ ಸಮೀಪಂತೂ ಬರಾಕತ್ತೀನಿ. ಹ್ಮ್ ಅಬ್ಬಬ್ಬಬ್ಬಬ್ಬಬ್ಬ, ಗೌಡ್ರು ಪುಣ್ಯಕೋಟಿ ಹಾಡು ಹಾಕೊಂಡು ಕೇಳಕತ್ತಾರ. ಹ್ಮ್ ಏ ಈಗೇನು ನಮ್ದು ಲಕ್ಷಕ್ಕೆ ತಗೊಳ್ಳೋದಿಲ್ಲ ಅವ್ರ ಹಂಗಾರ. ಆದ್ರೂ ಕೇಳೋಣಂತ. ಗೌಡ್ರ ಗೌಡ್ರ
ಅರೇ ರೇ ಬಸಣ್ಣ ಕಾಕ, ಬಾ ಪಾ ಬಾ, ಒಳಗ್ ಬಾ.
ನಮಸ್ಕಾರವಾ ಸಣ್ಣ ಗೌಡ್ಶೇನಿ, ಆರಾಮದೇವ?
ಹಾ, ಆರಾಮಿದ್ದೀನ್ ಕಾಕ, ನೀನು?
ನಾನು ಆರಾಮದೀನಿ. ಆದ್ರೆ ಗೌಡ್ರು ಏನು ಈ ಹಾಡಿನ್ಯಾಗ ಮುಳುಗೇ ಬಿಟ್ಟಾರ, ಈ ನಮ್ಮನ್ನೇನು ಲಕ್ಷಕ್ಕೆ ತಗೊಳ್ಳೋದಿಲ್ಲ ಬಿಡವ. ಗೌಡ್ರ!
ಓ ಬಸಣ್ಣ, ಏನ್ ಬಸಣ್ಣ ಯಾವಾಗ ಬಂದೆ?
ಬಂದು ಭಾಳ ತತ್ ಬಿಡ್ರಿ ಗೌಡ್ರ. ಆದ್ರೆ ನೀವು ಎಂಥ ಚಂದ ಹಾಡು ಕೇಳಾಕತ್ತಿದ್ರಿ ಏನ್ ತಾನ. ಬಾ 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 ಬಾ.
ಅಲ್ಲ ಬಸಣ್ಣ, ಮತ್ತೇನು ಬಸಣ್ಣ, ಮತ್ತು ನಾ ಪುಣ್ಯಕೋಟಿದು ಹಾಡು ಕೇಳಾಕತ್ತೀನಿ. ಯಾಕಂದ್ರೆ ನಾವೆಲ್ಲ ದನಗಳನ್ನ ಎಲ್ಲೆಲ್ಲೋ ಹೊರಗೆ ಬಿಟ್ಬಿಡ್ತೀವಿ. ಬಿಟ್ಟು ಕೂಡಲೇ ಅವಕ್ಕೆ ಏನೇನು ತ್ರಾಸ ಅದಾವ ಏನು ಏನಾಗ ಗುರ್ತಾಗತ್ತೆ ಬಸಣ್ಣ ನಮಗೆ? ಬೈಲಾಗ ಮೇಲಕ್ಕೆ ಬಿಟ್ಬಿಡ್ತೀವಲ್ಲ ಬಸಣ್ಣ ನಾವು, ಅದ್ರದ್ದು ಏನಾರ ಸ್ವಲ್ಪ ಮಾಹಿತಿ ಏನಾರ ಐತೇನು ಬಸಣ್ಣ?
ಗೌಡ್ರ ಹಿಂಗೈತಿ ನೋಡ್ರಿ. ಮತ್ತು ದನ ಕರ ಸಾಕೊಂತ ಬರೋದು ನಮ್ಮದು ತಲೆತಲಾಂತರದಿಂದ ಬಂದಂಥ ಒಂದು ಪದ್ಧತಿ ಏನ್ರಿ?
ಏ ಮತ್ತೆ ಬಸಣ್ಣ,
ಹೌದ್ರೇ? ಆದ್ರೆ ಏನೈತಿ, ಹೊರಗೆ ಮೇಯಾಕ ಬಿಡಲ್ದ ಮನ್ಯಾಗ ಕಟ್ಕೊಂಡು ಕುಂದ್ರಕ್ಕೂ ಆಗೋದಿಲ್ಲ, ಹೊರಗೆ ಮೇಯಾಕ ಬಿಡಬೇಕು ನಾವು. ಆದ್ರೆ ಈಗ ನೀವೇನು ಒಂದು ಪ್ರಶ್ನೆ ಕೇಳಿದ್ರಿ ನೋಡು.
ಹೌದು ಬಸಣ್ಣ, ಮತ್ತೆ ಅವು ಭಾಳ ತ್ರಾಸ ಆಗ್ತವೆ ಹೊರಗೆ ಬಿಟ್ಟಾಗ. ಏನೇನ್ ಆಗ್ತವೆ, ಮಳಿ ಚಳಿ ಎಲ್ಲ ಇರ್ತೈತಲ್ಲ ಬಸಣ್ಣ. ಮತ್ತೆ
ಹ್ಞೂ ರೀ, ಇದು ಎಲ್ಲ ನನ್ನ ತಲಿ ತಿಂದು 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 ಕಡಿಗೆ ದಡದ ದನದ ದವಾಖಾನಿಗೆ ಹೋದ್ನೇನ್ರಿ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ದನದ ದವಾಖಾನೆ.
ಹಂಗಾರ ಏನಾರ ಮಾಹಿತಿ ತಂದಂಗ ಆಗೈತಿ ಬಸಣ್ಣ. ಮತ್ತೆ
ಏ ಒಳ್ಳೆ ಚಲೋ ಮಾಹಿತಿ ಸಿಕ್ತ್ರಿ ಗೌಡ್ರ.
ಏನ್ ಬಸಣ್ಣ ಅಂತ ಹೇಳ ನಮ್ಗಷ್ಟು.
ಈಗಂತೂ ಮಳೆಗಾಲ ದಿನ ರೀ, ಇಂಥ ಹೊತ್ತಿನ್ಯಾಗ ದನಕರ ಹೊರಗೆ ಹೋದಪ್ಪ ಅಂತಂದ್ರೆ ಒಂದೇದ್ದು ಸಣ್ಣ ಎಳೆವು ಕರ ಅಂತ ಏನಿರ್ತಾವ, ಆಮೇಲೆ ಈ ಗಬ್ಬಿದ್ದದ್ದು ದನ ಇವು ಮಳಿಗೆ ಬಿದ್ದವಪ್ಪ ಅಂತಂದ್ರೆ ತೋಸ್ಕೊಂತವ.
ಹಾಂ
ಒಂದು ವೇಳೆ ಅವು ಆರೋಗ್ಯದೊಳಗೆ ಸ್ವಲ್ಪ ಹಿಂದೆ ಮುಂದೆ ಆಗಿತ್ತಪ್ಪ ಅಂತಂದ್ರೆ ಜಡ್ಡ ಬಂದ್ಬಿಡ್ತಾವ.
ಅಲ್ಲ ಬಸಣ್ಣ, ಮತ್ತೆ ಜಿಟಿ ಜಿಟಿ ಮಳಿನೈತಿ.
ಮಳೆ ಐತೈತಿ ಮಳೆ ಐತೈತ್ರಿ. ಆಮೇಲೆ ಇನ್ನೂ ಒಂದು ಅಪಾಯ ಐತ್ರಿ ಅದ್ರಾಗ.
ಏನು ಬಸಣ್ಣ ಅದು?
ಹೊರಗೆ ಅಲ್ಲಲ್ಲೇ ಈಗ ಏನಾಗ್ಬಿಟ್ಟೈತಿ, ಹಸಿರು ಹುಲ್ಲು ಬೆಳೆದ್ಬಿಟ್ಟೈತಿ ಇಲ್ರಿ.
ಹಾಂ ಹೌದು ಬಸಣ್ಣ. ಮತ್ತೆ
ಅಲ್ರಿ, ದನಕ್ಕೆ ಈ ಹಸಿರು ಹುಲ್ಲು ನೋಡಿತಪ್ಪ ಅಂತಂದ್ರೆ ಬಾಯಿ ಹಾಕೇ ಬಿಡ್ತಾವ ದನ.
ಹೌದು ಬಸಣ್ಣ. ಮತ್ತೆ
ಅವು ಎಷ್ಟು ತಿಂತಾವ ಅವಕ್ಕೆ ಗೊತ್ತಿಲ್ಲ, ಆ ನಮನಿ ತಿಂದ್ಬಿಡ್ತಾವ.
ಹ್ಞೂ
ಹಂಗೇನಾರ ಮಿತಿಮೀರವೇನಾರ ಹಸಿರು ಹುಲ್ಲನ್ನು ತಿಂದವಪ್ಪ ಅಂತಂದ್ರೆ ಹೊಟ್ಟೆ ಉಬ್ಬತ್ರಿ, ಇಲ್ಲ ಹೊಟ್ಟೆ ಜಾಡ್ಸತ್ರಿ, ಹಿಂಗೆ ಒಂದು ಬಿಟ್ಟು ಇನ್ನೊಂದು ಅಜೀರ್ಣದ ಸಮಸ್ಯೆ ಬಂದು ಬಿಡ್ತಾವ.
ಹ್ಞೂ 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 ಹ್ಞೂ
ಅದಕ್ಕೇನೈತಿ, ಆದಷ್ಟು ದನಗಳನ್ನು ನಾವು ಹಸಿರನ್ನೇ ಮೇಯಿಸೋದು ತಪ್ಪಂತ ನಾ ಹೇಳೋದಿಲ್ರಿ.
ಹಾಂ ಬಸಣ್ಣ. ಮತ್ತೆ
ಆದ್ರೆ ಅದನ್ನು ಕಾಯಾವ ಒಬ್ಬ ಇರಬೇಕು, ಮಿತಿಮೀರಿ ಅದು ತಿನ್ನಲ್ದಂಗೆ ನೋಡ್ಕೊಂತಿರ್ಬೇಕು. ಅಲ್ಲೇ ಏನಾರ ಅದ್ರ ಹೊಟ್ಟೆಗಿಟ್ಟಿ ಉಬ್ಬಿತಪ್ಪ ಅಂದ್ರೆ ತಕ್ಷಣ ಅದಕ್ಕೆ ಏನು ಉಪಚಾರ ಮಾಡಬೇಕು, ಮನೆಗೆ ಕರ್ಕೊಂಬಂದರಾಗಲಿ ಅಲ್ಲೇ ಮಾಡ್ಬೇಕಾಕತಿ ರೀ.
ಹಾಂ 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 ಬಸಣ್ಣ.
ಮತ್ತು ಇನ್ನೂ ಒಂದು ಅಪಾಯದ ಬಗ್ಗೆ ನಮ್ಗೆ ಡಾಕ್ಟರ್ ಹೇಳಿದ್ರೇನ್ರಿ, ಅಲ್ಲಿ ಹೋದಲ್ಲಿ ಏನಕ್ಕವ ದನ ಕಾಯವ ಒಂದು ವೇಳೆ ಹುಷಾರಿರ್ಲಿಲ್ಲಪ್ಪ ಅಂತಂದ್ರೆ ಈ ಹಿಂಡನ್ಯಾಗ ಅಥವಾ ದಂಡನ್ಯಾಗ ಅಂತ ಏನು ಹೇಳ್ತೀವಿ, ಹೊರಗೆ ಬಿಟ್ಟಿರ್ತೀವಲ್ಲ ಇಷ್ಟು ಊರನ್ ದನನ, ಅಲ್ಲೇ ಹುಚ್ಚನ ಏನಾರ ಬಂದು ಹೊಕ್ಬಿಟ್ಟಿತ್ತಪ್ಪ ಅಂದ್ರೆ ಯಾವ್ಯಾವ ದನಕ್ಕೆ ಕಡಿತೈತಿ ಅನ್ನೋದು ಗೊತ್ತಾಗಿರೋದಿಲ್ಲ.
ಏನು ಬಸಣ್ಣ ಅದು? ಹಾಂ ಹಾಂ ಹ್ಞೂ
ಅಂಥ ದನದಿಂದ ಮುಂದೆ ನಾವು ಆ ರೋಗ ಏನಾರ ಆ ದನಕ್ಕೆ ಬಂತಪ್ಪ ಅಂತಂದ್ರೆ ಭಾಳ ತ್ರಾಸ ಆಕೈತಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅವ ದನ ಕಾಯವ ಬಂದು ಹೇಳಂಗಿಲ್ಲ. ಹಿಂಗೆ ಅದನ್ನು ನೋಡೋರೊಬ್ರು ಬೇಕನ್ನೋದಕ್ಕೆ ಹೇಳ್ತಿದ್ದೆ ಮಾಹಿತಿ.
ಏ ಹೌದು ಬಸಣ್ಣ. ಮತ್ತೆ
ಇನ್ನೂ ಒಂದು ಏನೈತಪ್ಪ ಅಂದ್ರೆ ಅವು ದನಕರ ಇಷ್ಟು ಕೂಡಿರೋದ್ರಿಂದ ಯಾವಾಗ ಎಲ್ಲೇ ಒಂದು ಹಿಂಡು ಇರ್ತೈತಿ ಅಲ್ಲಿ ಒಂದು ದನಕ್ಕೆ ಏನಾರ ಇವು ಸಾಂಕ್ರಾಮಿಕ ರೋಗ, ಅದ ಚಪ್ಪಿ ಬ್ಯಾನಿ, ಗಂಟಲ್ ಬ್ಯಾನಿ, ಕಾಲ್ ಬ್ಯಾನಿ, ಬಾಯಿ ಬ್ಯಾನಿ ಇಂಥವು ಭಾಳಷ್ಟು ಅದಾವೇನ್ರಿ.
ಎಲ್ಲ ಹಾಂ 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 ಸರಿ. ಹಾಂ ಬಸಣ್ಣ.
ಹಂಗೆ ಒಂದಕ್ಕೆ ಏನಾರ ಬಂದಿತ್ತಪ್ಪ ಅಂದ್ರೆ ಉಳಿದ ದನಕ್ಕೆ ಲಾಗ್ ಲಚ್ಚ ತೊಗೊಂಡ್ಬಿಡ್ತಾವ ನೋಡ್ರಿ ಅವು. ಮತ್ತು ಇನ್ನೊಂದು ಮಾತು ಅವ್ರು ಡಾಕ್ಟರ್ ಹೇಳಿದ್ರೇನ್ರಿ, ಅವು ಏನು ದನ ಮೇಯ್ಕೊಂತ ಹೋಗ್ತಿರ್ತಾವ, ಅಲ್ಲಲ್ಲೇ ಸೆಗಣಿ ಹಾಕೊಂತ ಹೋಗ್ತಿರ್ತಾವ, ಸೆಗಣಿ ಅಲ್ಲೇ ಹುಲ್ಲಿನ ಮೇಲೆ ಬಿದ್ದಿರ್ತೈತಿ, ಉಳಿದ ದನ ಹೋಗಿ ಆ ಹುಲ್ಲು ತಿಂತಿರ್ತಾವ.
ಹ್ಞೂ ಹ್ಞೂ ಹ್ಞೂ
ಅಂತ ಹೊತ್ತಿನ್ಯಾಗ ಆ ಸೆಗಣಿ ಒಳಗೆ ಏನಾದರೂ ಅವು ಜಂತು ಹುಳ ಇದ್ವು ಅಂದ್ರೆ, ಈ ದುಂಡು ಹುಳ, ಲಾಡಿ ಹುಳ ಇಂಥವು ಏನಾರ ಜಂತು ಹುಳ ಇದ್ವಪ್ಪ ಅಂತಂದ್ರೆ ಉಳಿದ ದನಕ್ಕೂ ಬರೋ ಸಂಭವ ಇರ್ತೈತಿ ಅನ್ನುವಂಥ ಮಾತು ಹೇಳಿದ್ರೇನ್ರಿ.
ಹ್ಞೂ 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 ಏ ಹೌದು ಬಸಣ್ಣ. ಆ ಮತ್ತೆ ಈಗ ಹಸಿರು ಹುಲ್ನಾಗ ಅದು ಏನು ಕಾಣಂಗಿಲ್ಲ, ತಿಂದ್ಬಿಡ್ತಾವು.
ಹೌದ್ರಿ.
ಹ್ಞೂ
ಆಮೇಲೆ ಇನ್ನೂ ಒಂದು ಏನೈತಿ, ಈ ಗಬ್ಬಿದ್ದ ದನದ ಬಗ್ಗೆ ಅಂತೂ ನಾವು ಭಾಳ ಹುಷಾರಿರ್ಬೇಕ್ರಿ.
ಏನು ಬಸಣ್ಣ ಅದು?
ಈ ಹಿಂಡ ದನದಾಗ ಪಾಪ ದನದ್ದು ಒಂದು ಚಾಳಿ ಐತ್ರಿ, ಎಲ್ಲವೂ ಸಭ್ಯ ಇರ್ತಾವಂತ ನಾವು ಅನ್ಕೊಳಕ್ ಆಗೋದಿಲ್ಲ ನೋಡ್ರಿ. ಎಲ್ಲರೇ ಯಾವ್ದಾರ ಗಬ್ಬಿದ್ದ ದನಕ್ಕೆ ಹೊಟ್ಟಿಗೆ ಪಟ್ಟಿಗೆ ಪೆಟ್ಟು ಬಿತ್ತಂದ್ರೆ ಅವು ಮನೆಗೆ ಬಂದು ಮರದಿನ ಅನ್ನೋದ್ರಾಗ ಕಂದನ್ನು ಸಹಿತ ಹಾಕಬಹುದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಗರ್ಭಪಾತ ಆಗುವಂಥ ಸಂಭವ ಐತಿ ನೋಡಪ್ಪ ಬಸಣ್ಣ ಅಂತ ನನಗೆ ಡಾಕ್ಟರ್ ಹೇಳಿದ್ರೇನ್ರಿ.
ಹ್ಞೂ ಅಂದ್ರೆ ದನ ಕಾಯ ಹುಷಾರಾಗಿರ್ಬೇಕಾತ ಬಸಣ್ಣ ಆತ.
ಹೌದು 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 ರೀ. ಇದು ಹೆಂಗೈತಪ್ಪ ಅಂತಂದ್ರೆ ಏನ್ರಿ, ಇತ್ತಾಗ ಹೊರಗೆ ಬಿಡಲ್ದ ನಾವು ಮನೆ ಕಟ್ಟಕ್ಕೂ ಆಗೋದಿಲ್ಲ ನಾನು ಅಲ್ರಿ.
ಯಾಕೆ ಬಸಣ್ಣ ಮತ್ತೆ?
ಕಟ್ಟಿದಲ್ಲೇ ಕಟ್ಟಿದ್ರೆ ಅವಕ್ಕೆ ದನ ಅನ್ನಕ್ಕೆ ಸಾಧ್ಯನೇ ಇಲ್ರಿ.
ಹಾಂ
ಯಾಕಂದ್ರೆ ದನ ಅಡ್ಡಾಡ್ಕೊಂತ ಇದ್ರೆ ನಾವು ಆರೋಗ್ಯ ಇರ್ತಾವ, ಅಡ್ಡಾಡ್ಕೊಂತ ಇದ್ರೆ ತಿಂದದ್ದು ಪಚನ ಆಕ್ಕಾವ, ತಿಂದದ್ದು ಪಚನ ಆದ್ರೆ ಅವು ಶಕ್ತಿ ಬರ್ತೈತಿ, ನಮಗೆ ಹೆಚ್ಚಿಗೆ ಹಾಲು ಸಿಗ್ತಾವ.
ಹ್ಞೂ ಹಾಂ ಹೌದು ಬಸಣ್ಣ. ಮತ್ತೆ ಅದಕ್ಕೆ ಬೈಲಾಗಿ ಬಿಟ್ಟ ಬಿಡ್ತೀವಿ.
ಆಗಿದ್ದಾರೆ. ಆದ್ರೆ ಬಿಟ್ರೆ ಇಷ್ಟ ಎಲ್ಲ ಅಪಾಯ ಇರ್ತಾವ ಅನ್ನೋದನ್ನ ನಾವು ಲಕ್ಷ್ಯದಾಗ ಇಟ್ಕೋಬೇಕ್ರಿ.
ಹಾಂ ಮತ್ತೆ ಇದಕ್ಕೇನು ಮಾಡೋಕೆ ಬಸಣ್ಣ ಮತ್ತೆ?
ಮತ್ತೆ ಇನ್ನೇನು ಮಾಡೋಕ್ಕಾಗದ್ರಿ, ಕಾಯವ ಮಾತ್ರ ಹುಷಾರಿರ್ಬೇಕು.
ಹಾಂ ಆಯ್ತು ಬಸಣ್ಣ, ಒಂದಾತು.
ದನ ಕಾಯವ ಹುಷಾರಿದ್ದ ಅಂದ್ರೆ ಒಂದು.
ಹ್ಞೂ
ಇನ್ನೂ ಒಂದು ಐತ್ರಿ, ಇವು ಯಾವ ರೋಗ ಬರ್ತಾವ ಬರ್ಲಿ ಅಳವು, ಎಂಥವು ಸಾಂಕ್ರಾಮಿಕ ರೋಗ ಬರ್ತಾವ, ಎಂಥ ಸಾಂಸರ್ಗಿಕ ರೋಗ ಬರ್ತಾವ, ನಾವು ಅದಕ್ಕೆ ಮುಂಜಾಗ್ರತೆ ತಗೊಂತೀವಿ ಅಂತ ಹೇಳಿ ವರ್ಷದಾಗ ನಾವ್ ಏನು ಭಾಳ ಕಾಳಜಿ ಅಂತ ಏನು ಇಲ್ರಿ ಅದ್ರಾಗ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಈ ಮಳೆಗಾಲ ಬರೋಕ್ಕಿಂತ ಮೊದಲನ ಅಂದ್ರೆ ಏಪ್ರಿಲ್ ಮೇ ತಿಂಗಳದಾಗನ ನಮ್ಮ ಎಲ್ಲಾ ದನಕ್ಕೂ ಚಪ್ಪಿ ಬೇನಿ ಗಂಟಲು ಬೇನಿ ಇಂಜೆಕ್ಷನ್ ಕೊಡಿಸಿ ಬಿಡ್ಬೇಕೇನ್ರಿ.
ಹಾ ಬಸಣ್ಣ, ಹಾ.
ದವಾಖಾನಿಗೆ ಹೋಗಿ ದನ ದವಾಖಾನೆ ಅವ್ರನ್ನ ಭೇಟಿಯಾಗಿ ನಮ್ಮ ದನಗಳಿಗೆ ಚಪ್ಪಿ ಬೇನಿ ಗಂಟಲು ಬೇನಿ ಇಂಜೆಕ್ಷನ್ ಕೊಡ್ರಿ ಅಂತ ಅವ್ರಿಗೆ ನೆನಪು ಮಾಡಿಕೊಂಡು ಕರ್ಕೊಂಬಂದು ಎಲ್ಲ ದನಕ್ಕೂ ಕೊಡಿಸ್ಬೇಕೇನ್ರಿ. ಮತ್ತೆ ಎಲ್ಲಾ ದನಕ್ಕೂ ಕೊಡ್ಬೇಕ್ರಿ, ಯಾವ ದನನೂ ಬಿಡಬಾರ್ದು.
ಹ್ಮ್
ಆಮೇಲೆ ಇನ್ನು ಕಾಲ್ಬೇನಿ ಬೇಬೇನಿ ಇದು ಹೆಂಗೈತ್ರಿಪ್ಪ ಅಂದ್ರೆ ವರ್ಷಕ್ಕೆ ಎರಡು ಸರಿ, ಜೂನ್ಯಾಗ ನಾವೇನಾರ ಜುಲೈದಾಗ ಕೊಡಿಸಿದ್ವಿಪ್ಪ ಅಂತಂದ್ರೆ ಮುಂದೆ ಆರು ತಿಂಗಳು ಬಿಟ್ಟು ಅಂದ್ರೆ ಡಿಸೆಂಬರ್ ಅಥವಾ ಜನವರಿ ಒಳಗೆ ಕೊಡಿಸ್ಬೇಕಾಕೈತಿ ಇಂಜೆಕ್ಷನ್. ಇಂಥವು ಇಂಜೆಕ್ಷನ್ ಕೊಡಿಸ್ಬಿಟ್ಟಪ್ಪ ಅಂತಂದ್ರೆ ಈ ಚಪ್ಪಿ ಬೇನಿ ಗಂಟಲು ಬೇನಿ ಕಾಲು ಮತ್ತು ಬಾಯಿ ಬೇನಿ ರೋಗ ಹೆದರಿಕೆ ನಮಗೆ ಇಲ್ಲೇನ್ರಿ ಗೌಡ್ರ.
ಹಾ ಆಯ್ತು ಬಸಣ್ಣ, ಮತ್ತೇನ್ ಮಾಡ್ಬೇಕು?
ಇನ್ನೊಂದು ಐತಿಲ್ರಿ, ಹೇಳಿದ್ ನಾನು ಜಂತು ಹುಳಿದ್ದು.
ಹ್ಮ್
ಎಲ್ಲಿ ತಪ್ಸಕ್ಕಾಗತ್ರಿ? ಹೊರಗೆ ಮೇಯಕ್ ಹೋಗಿದ್ದಾನ ಅದನ್ನ ತಿನ್ಬೇಡ ಇದನ್ನ ತಿನ್ಬೇಡ ಅಂದ್ರೆ ಮಾತ್ ಕೇಳ್ತವನ?
ಅಲ್ಲ ಬಸಣ್ಣ, ಮತ್ತೆ ನೀರಡಿಕೆ ಆದ್ರೆ ನೀರನ್ನು ಕುಡಿತಾವಲ್ಲ.
ನೀರು ಕುಡಿತಾವ. ಅದಕ್ಕೆ ಏನ್ ಮಾಡ್ಬೇಕು, ಆ ನೀರಿನಿಂದ ಪ್ರಸಾರ ಆಗುವಂತಹ ರೋಗ ಕ್ರಿಮಿಗಳನ್ನಾಗ್ಲಿ ಅಥವಾ ಈ ಜಂತು ಹುಳುಗಳನ್ನಾಗ್ಲಿ ಇಂಥವನ್ನ ತಪ್ಸಕ ಏನೈತಿ, ನಾವು ನಿಯಮಿತವಾಗಿ ಡಾಕ್ಟರ್ ಸಲಹೆ ಪ್ರಕಾರ ಅಂದ್ರೆ ದನ ದವಾಖಾನೆ ಹೆಂಗೆ ಹೇಳ್ತಾರ ಅಷ್ಟು ನಾವು ಮಾಹಿತಿ ಪ್ರಕಾರನ ಔಷಧ ಉಪಚಾರ ಜಂತು ಹುಳಕ್ಕನ ನಾವು ಕೊಟ್ಕೊಂತ ಇದ್ವಿಪ್ಪ ಅಂದ್ರೆ ನಮ್ಮ ದನಗಳು ಆರೋಗ್ಯ ಆಗಿರ್ತಾವ. ಇವು ಇಷ್ಟು ಮುಂಜಾಗ್ರತೆ ಕ್ರಮ ತಗೊಂಡಿಪ್ಪ ಅಂದ್ರೆ ಖರೆ ಹೇಳ್ತಿದ್ರಿ ಗೌಡ್ರ, ಹೊರಗೆ ಅಡ್ಡಾಡ್ಕೊಂಡ್ ಬರ್ಲಿ ದನ ಚಂದಾಗ ಮೇದ್ ಬರ್ಲಿ ಬ್ಯಾಡ ಅನ್ನೋದೆಲ್ಲ ಆರಾಮಾಗಿರ್ತಾವ.
ಅಲ್ಲ ಬಸಣ್ಣ, ಇನ್ನೊಂದು ಅಮೂಲ್ಯವಾದದ್ದು ನಾವು ಕಳ್ಕೊಂತೀವಲ್ಲ ಬಸಣ್ಣ.
ಈ ಮಾತು ಡಾಕ್ಟರ್ ನನಗೆ ಹೇಳಿದ್ರು ನೋಡ್ರಿ.
ಏ, ಮತ್ತೆ ಹೇಳು ಬಸಣ್ಣ, ಮತ್ತೆ ಅದನ್ನ ಹೇಳವಲ್ಲಿ.
ಅವು ದನ ಮೇಯಕ್ ಹೋದಲ್ಲಿ ಹೊರಗೆ ಎಲ್ಲೆಲ್ಲಿ ಹೋಗ್ತಾವ ಅಲ್ಲೇ ಸೆಗಣಿ ಹಾಕಿ ಹೋಗ್ಬಿಡ್ತಾವ. ಆ ಸೆಗಣಿ ಅಂದ್ರೆ ಏನು, ಗೊಬ್ಬರ ಅತ್ಯಂತ ಸಾವಯವ ಇದ್ರೊಳಗೆ ನಮ್ಮ ಕೃಷಿಯೊಳಗೆ ಗೊಬ್ಬರ ಇರ್ಲಿಕ್ಕೆ ನಡೆಯಂಗೇ ಇಲ್ಲ.
ಮತ್ತೆ ಅದಕ್ಕೆ ಹೇಳಿದ್ ಬಸಣ್ಣ, ಮತ್ತೆ ಅದಕ್ಕೆ ಏನ್ ಮಾಡ್ಬೇಕು ನಾವು?
ಏನು ಮಾಡೋಕ್ಕಾಕೈತ್ರಿ ಗೌಡ್ರ, ಹೊರಗೆ ಊರು ಹೊರಗೆ ಮೇಯಕ್ಕೆ ಬಿಟ್ವಿ ಅಂದ್ರೆ ಊರು ಪಾಲಾದಂಗ್ರಿ ಅದೆಲ್ಲ. ಅಂದ್ರೆ ಸೆಗಣಿ ಎಲ್ಲೆಲ್ಲ ಹೋಗಿಬಿಡ್ತೈತಿ, ನಾವು ಎಲ್ಲರೂ ಹೋಗಿ ಸೆಗಣಿ ಹಿಡಿಯಕ್ಕೆ ಆಗೋದಿಲ್ಲ. ಅದಕ್ಕೆ ಸಾಧ್ಯ ಆದ್ರೆ ನಮ್ಮ ಹೊಲದ ಬದುವಿಗೆ ಅಂದ್ರೆ ದಂಡಿಗುಂಟ ನಾವು ಮೀಸು ವ್ಯವಸ್ಥೆ ಮಾಡಿಕೊಂಡ್ರೆ ಚಲೋ ಅಲ್ರಿ. ನಮ್ಮ ದನಗಳ ಸೆಗಣಿ ನಮ್ಮ ಹೊಲದಾಗ ಬೀಳ್ತೈತಿ, ಅಂದ್ರೆ ಹೊಲ ಮಗ್ಲ ಬಿದ್ದಿರುತ್ತೆ, ತಗೊಂಡು ನಾವು ಹಾಕೊಳಕ್ ಬರ್ತೈತಿ.
ಏ ಹಿತ್ಲ ಪತ್ಲ ಎಲ್ಲಾರು ಇರ್ತಾವ ಬಿಡು ಬಸಣ್ಣ, ಹಿತ್ಲದಾಗ ಒಂದಿಷ್ಟು ಬಂದೋಬಸ್ತ್ ಮಾಡ್ಕೊಂಡ್ರೆ ದನ ಅಲ್ಲಿನೂ ಬಿಡ್ಬೋದು.
ಬಿಡ್ಬೋದ್ರಿ, ಆದ್ರೆ ಅಡ್ಡಾಡಕ್ ಮತ್ತೆ ಹೊರಗೆ ಬಿಡ್ಬೇಕಾಗತ್ತೆ ನೋಡ್ರಿ. ಯಾಕಂದ್ರೆ ದಿನಕ್ಕೆ ಎರಡು ತಾಸರ ಅದಕ್ಕೆ ಕಂಪಲ್ಸರಿ ಮುಂಜಾನೆ ಮತ್ತು ಸಂಜೆ ಮುಂದೆ ಅಗದಿ ಎರಡೆರಡು ತಾಸು ಅಡ್ಡಾಡ್ಸ್ಕೊಂತ ಇದ್ರ ದನ ದನದ ಪೈಕಿ ಉಳಿತಾವೇನ್ರಿ.
ಅಂದ್ರ ಹೊಲದ ಒಯ್ಯಬೇಕಾತ್ ಬಿಡು ಬಸಣ್ಣ.
ಅಡ್ಡಾಡ್ಸ್ಬೇಕ್ರಿ ಒಟ್ಟು. ಹೌದ್ ಹೌದ್ ಹೌದು. ಮತ್ತ ಅತಿ ಅಡ್ಡಾಡ್ಸೋದು ಉಪಯೋಗ ಇಲ್ರಿ. ನಮಗ ಮೊನ್ನೆ ಅವರು ಹೈನುಗಾರಿಕೆ ತಜ್ಞರನ್ನ ಒಬ್ಬರನ್ನ ಭೇಟಿಯಾಗಿದ್ರಿ ಗೌಡ್ರ, ಅವರು ಹೇಳಿದ್ರ ಅವ್ರ ಅದನ್ನ, ಇಲ್ಲ ನೀವು ಹೈನದ ದನ ಬಹಳಷ್ಟು ಓಡಾಡ್ಸಕತ್ತಿದ್ರಿ, ಅಡ್ಡಾಡಿಸ್ಬಿಟ್ರಿ, ಅಡ್ಡಾಡಿಸಿ ಮೇಯ್ಸಕಂತ ಹೊಂಟ್ರಿಯಪ್ಪ ಅಂದ್ರೆ ಅದ್ರದ್ದು ಇಷ್ಟು ಶಕ್ತಿ ಅಂದ್ರೆ ಮೈಯಾಗಿನ ಶಕ್ತಿ ಬರೀ ಅಡ್ಡಾಡೋದ್ರಾಗ ಹೋತಪ್ಪ ಅಂದ್ರೆ ಹಾಲಿನ ಉತ್ಪಾದನೆ ಕಡಿಮೆ ಆಕೈತೆ ಅಂದ್ಬಿಟ್ರಿ. ಅದಕ್ಕೆ ಅವ್ರು ಏನಂತಾರ, ಹಂಗೆ ಪೂರ ಗಬ್ಬಿದ್ದದ್ದು ಇನ್ನೇನು ಹಿಂಡವಂತವ ಆಕಳಿರ್ತಾವ ಮತ್ತು ಗಬ್ಬಿದ್ದದ್ದು ಅವ್ನು ಭಾಳ ಅಡ್ಡಾಡ್ಸಕ್ ಹೋಗ್ಬೇಡ್ರಿ, ಎಷ್ಟು ಬೇಕು ಅಷ್ಟ ಮಿತವಾಗಿ ಅಡ್ಡಾಡ್ಸ್ರಿ, ಆಮೇಲೆ ಕಟ್ಟಿ ಚಲೋ ಮೇಸ್ರಿ ಅಂತಂದ್ರಿ.
ಹ್ಮ್ ಹ್ಮ್
ಯಾಕಂದ್ರೆ ಹಾಲಿನ ಕಡೆ ಲಕ್ಷ್ಯ ಇರ್ತೈತಿ ನೋಡ್ರಿ ಅವಾಗ.
ಹಾ ಬಸಣ್ಣ.
ಆದ್ರ ಪೂರಾ ಅಡ್ಡಾಡ್ಸಲ್ದಂಗ ಇರ್ರಿ ಅಂತ ಯಾರು ಹೇಳಿಲ್ರಿ. ಮತ್ತೆ ಅಡ್ಡಾಡ್ಸ್ಬೇಕಾಕೈತ್ರಿ ಅದು.
ಹಾ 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 ಹ್ಮ್ ಅಲ್ಲ ಬಸಣ್ಣ, ಮತ್ತು ನಮ್ಮೂರು ಜನಗಳಿಗೆ ಮತ್ತೆ ನಾ ಹೇಳ್ಬೇಕಾತಲ್ಲ ಬಸಣ್ಣ, ಎಲ್ಲಾರು ದನಗಳು ತಮ್ಮ ತಮ್ಮ ಹೊಲಕ್ಕೆ ತಗೊಂಡು ಹೋಗ್ಲಂತ.
ಅಲ್ಲ, ಎಲ್ಲೆಲ್ಲಿ ಅವ್ರವ್ರಿಗೆ ಅನುಕೂಲ ಐತೆ ಅಲ್ಲಿ ಮಾಡ್ರಿ. ಆಮೇಲೆ ಇನ್ನೂ ಒಂದು ನಿಮಗೆ ಇದ್ರಾಗ ಹೇಳೋದ್ರಾಗ ಮರ್ತ ಬಿಟ್ಟಿ ನೋಡ್ರಿ.
ಹ್ಮ್
ಮತ್ತೆ ಆ ಹಿಂಡು ದನದ್ದು ಭಾಳ ಮಂದಿ ಒಂದು ಮಳೆಗಾಲದಾಗ ಏನು ಒಂದು ತೊಂದರೆ ಹೇಳ್ತಾರಂದ್ರೆ ಹಾಲು ವಾಸನೆ ಆಗ್ಯಾವ, ಹಾಲು ವಾಸನೆ ಆಗ್ಯಾವ ಅಂತ ಹೇಳ್ತಾರೆ ನೋಡ್ರಿ.
ಏನು ಬಸಣ್ಣ ಅದು? ಹ್ಮ್ ಹ್ಮ್ ಆ ಹೌದು ನೋಡು ಬಸಣ್ಣ, ಕರೆ ಇದು ಮತ್ತೆ.
ನಾನು ಡಾಕ್ಟರ್ ಸಾಹೇಬ್ರಿಗೆ ಇದನ್ನು ಕೇಳಿದೇನೆ ರೀ.
ಹ್ಮ್ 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 ಹ್ಮ್
ಡಾಕ್ಟರ್ ಸಾಹೇಬ್ರು ಇದಕ್ಕೆ ಹೇಳೇ ಬಿಟ್ರು, ಅಲ್ಲಪ್ಪ ಬಸಣ್ಣ, ಹೊರಗೆ ಹೋದ್ರೆ ಅವು ಏನೇನು ತಿಂತಾವ ಗೊತ್ತೈತೇನು?
ಹ್ಮ್
ಅದೇನೋ ಕಾಡು ಈರುಳ್ಳಿ ಅಂತ, ಕಾಡು ಬೆಳ್ಳುಳ್ಳಿ ಅಂತ, ಆ ಥರದ್ದು ವಾಸನೆ ಬರುವಂಥ ಕೆಲವು ಗಿಡಗಂಟೆ ಅದಾವಂತ್ರಿ.
ಹ್ಮ್ ಹ್ಮ್ ಹಾ, ಶೇಂಗಾದ ಬಳ್ಳಿ ತಿಂದ ಬರ್ತ.
ಅದ್ಯಾಕ್ರಿ ಶೇಂಗಾದ ಬಳ್ಳಿ ಸಿಕ್ಕೈತಂತೇಳಿ ಮಕ್ಕಳ ಮನೆಯಾರು ಹೊಲ್ದಂದು ಎತ್ತಬೇಕತ್ತ ತಿನ್ಸಿದ್ವಿ ಅಂದ್ರೆ ಬಳ್ಳಿನ ಮತ್ತು ಹಾಲು ವಾಸನೆ ಆಗಲ್ದ ಇರ್ತಾವನ್ರಿ ನೋಡ್ರಿ ಬೇಕಾರ.
ಹ್ಮ್ ಹೌದು ಬಸಣ್ಣ, ವಾಸನೆ ಹಾಕತ್.
ಶೇಂಗಾದ ಬಳ್ಳಿ ಅಂದ್ರೆ ಯಾರ್ದಾರ ಹೊಲ್ದಂದು ಮೇಯಿಸ್ಬಿಡ್ತೀವಿ ನಾವು, ಹಂಗಾಗಿ ಅವು ಹಾಲು ವಾಸನೆ ಹಾಕಿರ್ತಾವ.
ಹ್ಮ್ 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 ಮತ್ತೆ ಇದಕ್ಕೆ ಏನು ಮಾಡೋದು ಅಂತ ಹೇಳಿದ್ರು ಬಸಣ್ಣ?
ಅದಕ್ಕೆ ಇದಕ್ಕೆ ಏನಂದ್ರೆ ಯಾವ ಜಾಗದಾಗ ನೀವು ಮೇಯಿಸಿದಾಗ, ನಿನ್ನೆ ಮೊನ್ನೆ ಎಂದು ಮೇಯಿಸಿದಾಗ ಹಾಲು ವಾಸನೆ ಆಗಿತ್ತಲ್ಲ, ಆ ಜಾಗದಾಗ ಮೇಯ್ಸಕ್ಕೆ ಹೋಗ್ಬೇಡ್ರಿ ಇವತ್ತು.
ಹ್ಮ್ ಹ್ಮ್ ಹಾ, ಒಳ್ಳೇದು ಹೇಳಿ ನೋಡು ಬಸಣ್ಣ.
ಸಾಧ್ಯ ಆದಷ್ಟು ಬದ್ಲಿ ಮಾಡ್ರಿ ಅಂದ್ರೆ ಈ ಹಾಲು ವಾಸನೆ ಆಗೋದನ್ನು ತಪ್ಸಕ್ಕೆ ಸಾಧ್ಯ ಐತಿ.
ಹ್ಮ್ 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 ಹ್ಮ್
ಸರಿ, ಸರಳ ಐತ್ರಿ, ಅಷ್ಟು ಮಾಡಕ್ಕೆ ಅಡ್ಡಿ ಇಲ್ಲ ಅಂತ ಅವ್ರು ಡಾಕ್ಟರ್ ಸಾಹೇಬ್ರು ಹೇಳಿದ್ರು.
ಏ, ಇದು ಭಾಳ ಸರಳ ಐತಿ ಇದು. ಅಲ್ಲ ಬಸಣ್ಣ, ಮತ್ತೆ ಇಲ್ಲಿ ಪುಣ್ಯಕೋಟಿದು ಇನ್ನೊಂದು ಸ್ವಲ್ಪ ಹಾಡೈತಿ, ಕೇಳ್ಬಿಡುನಲ್ಲ.
ಹೇಳ್ರಿ. ಏ ಕೇಳೋಣ್ರಿ ಗೌಡ್ರ, ಕೇಳೋಣ. ಅಲ್ಲ, ನೀವು ಕೇಳ್ತೀನಂದ್ರ ನಾವ್ಯಾಕೆ ಬೇಡ ಅನ್ನಕ್ಕೆ ಹೋಗ್ಲಿ. ಹಚ್ಚಿದ್ರಿ ನಾನಾ ಬಂದ್ನಿ ಅಂತ ಹೇಳಿ ನೀವು ನಿಂದ್ರಿಸ್ಬಿಟ್ರಿ.
ಯಾಕೆ ಬಸಣ್ಣ, ಮತ್ತೆ ಇಷ್ಟೊತ್ತನ ಮತ್ತೆ ಚಲೋ ಹೇಳಿದಿ, ಮತ್ತೆಲ್ಲ ಪುಣ್ಯಕೋಟಿದ ಹೇಳಿದಿ.
ಏ ಈಗ ಆತಲ್ ತೋಡ್ರಲ್ಲ, ಅಲ್ಲೇ ಐತಲ್, ಚಲ್ ಮಾಡ್ರಿ. ಮತ್ತೆ ಈಗ ನಾನು ಹಚ್ತೀನಿ ತೋಡ್ರಿ ಹಂಗಾರೆ.
ಹಾ ಹಾ, ಹಚ್ ಬಸಣ್ಣ, ಹಚ್ ಹಚ್.
ಹಚ್ಚಲ್ರೇ?
ಕೊಂದು ತಿನ್ನುವೆನೆಂಬ ಹುಲಿಗೆ ಚಂದದಿಂದ ಭಾಷೆಯಿತ್ತು, ಕಂದ ನಿನ್ನನು ನೋಡಿ ಹೋಗುವೆನೆಂದು ಬಂದೆನು ತೊಟ್ಟಿಗೆ.
ಹಾ ಬಸಣ್ಣ, ಭಾಳ ಚೆನ್ನಾಗಿತ್ತಲ್ಲ ಬಸಣ್ಣ?
ಏನು ಗೌಡ್ರ, ಇದನ್ನ ಕೇಳ್ಬಿಟ್ರ ನಮ್ಮ ಪಾಪ ನಮ್ಮ ಪುಣ್ಯಕೋಟಿಗೆ ಎಷ್ಟೆಷ್ಟು ಕಷ್ಟ ಅನ್ನೋದಕ್ಕೆ ಹೇಳ್ತೀನಿ ನಿಮ್ಗೆ. ಅವು ಯಾವ ಬಲಿಷ್ಠ ಇರ್ತಾವ ಆ ದನ ಉಳಿದ ದನ ಮೇಯಕ ಬಿಡೋದಿಲ್ರಿ.
ಹ್ಮ್ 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 ಹ್ಮ್
ಅಂಥದ್ದು ಈ ದನಗಳನ್ನ ಹೊರಗೆ ಬಿಡೋದ್ರಿಂದ ಅದು ಒಂದು ತ್ರಾಸ ಐತಿ. ಆಮೇಲೆ ಒಂದು ದನದ ಮೈ ಮ್ಯಾಗ ಉಣ್ಣಿದ್ರೆ ಇನ್ನೊಂದು ದನಕ್ಕೆ ಬರ್ತಿರ್ತಾವ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮ ದನಗಳನ್ನು ಸ್ವಚ್ಛ ಇಟ್ಕೊಳ್ಳೋದು ಭಾಳ ಮುಖ್ಯ ಐತಿ ನೋಡ್ರಿ. ಅದು ಎಲ್ಲ ದನಗಳು ಸ್ವಚ್ಛ ಇರಬೇಕು. ಆಮೇಲೆ ಮೇಯ್ಸಕ್ಕೆ ಬಿಡು ಜಾಗದಾಗ ಅಲ್ಲಲ್ಲಿ ಏನಾರ ಸೂಜಿ, ದಬ್ಬಣ, ತಂತಿ, ತಗಡು ಅಂಥವು ಏನಾರ ಯಾರು ಒಗಿತಿದ್ರಂದ್ರೆ ಅಲ್ಲಿ ಮೇಯಕ್ಕೆ ಬಿಡಬಾರ್ದೇನ್ರಿ.
ಹ್ಮ್
ಅವ್ರು ಡಾಕ್ಟರ್ ಹೇಳ್ತೀನಿ ರೀ ನಿಮ್ಗೆ. ಯಾಕಪ್ಪ ಅಂದ್ರೆ ಇವು ಪ್ರಾಣನ ತಗೊಂಡು ಬಿಡ್ತಾವ ನೋಡಪ್ಪ ಬಸಣ್ಣ. ಒಂದು ಸೂಜಿ ಸಾಕು ನೋಡು, ಒಂದು ದೊಡ್ಡ ದೇವನಂಥ ಎತ್ತನ ನುಂಗಿ ನೀರು ಕುಡಿದು ಬಿಡ್ತೈತಿ ನೋಡಪ್ಪ. ನಾನು ನಿಮ್ಗೆ ಹೇಳ್ತೀನಿ ರೀ ಗೌಡ್ರೆ, ಆ ಡಾಕ್ಟರ್ ಹೇಳೋದು ಕೇಳ್ಬಿಟ್ರೆ ಕಣ್ಣ ನೀರು ದಬ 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 ಬಂದು ನೋಡ್ರಿ ನನಗೆ.
ಹೌದು ಬಸಣ್ಣ, ಮತ್ತೆ
ಅಲ್ಲ ಪಾಪ ನಮ್ಮ ಬಾಯಿ ಇಲ್ಲದ ಪ್ರಾಣಿ ನಮ್ಮ ಸೇವಾ ಮಾಡ್ತಾವ, ಅವಕ್ಕೆ ಎಷ್ಟು ಕಷ್ಟ ಐತಿ ಎಷ್ಟು ತ್ರಾಸ ಐತಿ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ.
ಏ ಬಸಣ್ಣ, ಅದ ನೀವು ಮತ್ತೆ ಹೇಳಿದ್ ಬಹಳ ಚಲೋ ಆತ್ ಬಸಣ್ಣ. ಮತ್ತೆ
ಇಲ್ಲ, ನಮ್ಮ ನಮ್ಮ ದವಾಖಾನಿಗೆ ಹೋಗಿ ನಾವು ದನದ ಡಾಕ್ಟರ್ ಕೊಟ್ಟು ಸಂಪರ್ಕದಾಗ ಇದ್ದೀವಪ್ಪ ಅಂದ್ರೆ ಅವ್ರು ಇಂಥದ್ರ ಬಗ್ಗೆ ಮಾಹಿತಿ ಕೊಟ್ಟ ಕೊಡ್ತಾರೆ ಕೊಟ್ರೆ ನಮ್ಮ ರೈತರು ನಾವು ಶಣ್ಯರಾಗ್ಬೇಕು ನೋಡ್ರಿ. ಒಟ್ಟು ಏ ವಹಿಸ್ಬೇಕಾಗ್ತೈತಿ ರೀ.
ಒಟ್ಟು ಕಾಳಜಿ ಭಾಳ ವಹಿಸ್ಬೇಕು ಬಸಣ್ಣ.
ಆತ್ರಿ ಗೌಡ್ರ, ನಮ್ಮ ಕಾಳಜಿನ ನೀವು ಮಾಡುವಲ್ರಿ, ಎಷ್ಟೊತ್ತಾತ್ ನಾವು ಬಂದು.
ಬಸಣ್ಣ ಕಕ್ಕ ಗೊತ್ತಾಗೇ ಬಿಡ್ತದ ನೀ ಮಾತಾಡೋದ್ ನೋಡೆ. ನೋಡಿಲ್ಲ ಬರೇ ಛಾಯೇನ ಕುರು ಕುರು ಅವಲಕ್ಕಿ ಹಪ್ಪಳಾನು ತಂದೀನಿ.
ಅಲ್ರಿ ಗೌಡ್ರ, ನಾವು ಅಂದ್ರ ನಮ್ಕಿಂತ ಬಲ ಐತಲ್ರಿ ತಂಗ್ಯವ.
ಹೌದು ಬಸಣ್ಣ, ಮತ್ತೆ
ನಾ ಬರೀ ಚಾ ಸಾಕ್ಬಿಡು ಅಂತ ನಾ ಮಾಡಿದ್ದೆ, ಕುರ್ಕುರು ಅವಲಕ್ಕಿ ಅಕ್ಕ ಮಿರ್ಚಿನೂ ಕರ್ಕೊಂಡ್ ಬಂದಾಳ. ಅಯ್ಯಯ್ಯಯ್ಯ ಗೌಡ್ರ, ಧನ್ಯ ಆತ್ ಬಿಡ್ರಿ ಇವತ್ತು, ಧನ್ಯ ಆತ್. ತಾಯವ್ವ ತಾ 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 ತಾ. ಆತೈ ಗೌಡ್ರ, ಇನ್ನು ಮಳೆ ಹನಿ ದಿನ ಇನ್ನೂ ಕಂಡಪಟ್ಟಿ ಕೆಲಸದ ಹೊಲ್ದನು, ನನಗಾಟು ಅನುಮತಿ ಕೊಡ್ರಿ. ಮತ್ತೆ ನಾ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ದನದ ಮನೆಗೆ ಹೋಗಿ ಹೆಚ್ಚಿನ ಮಾಹಿತಿ ತಗೊಂಡ್ಬಂದು ನಾನು ನಿಮ್ಗೆ ವರದಿ ವಾಪಸ್ತೇನೆ.
ಬಸಣ್ಣ, ವಾರ ವಾರ ಬರ್ತಾ ಇರಪ್ಪ, ಮತ್ತೆ ಮಾಹಿತಿ ಸಿಗ್ತದೆ ನಮಗೂ ಅಷ್ಟು.
ಏನ್ ಮಾಡೋಣ್ರಿ, ಒಬ್ಬಂಟಿಗ್ರ ಬಾಳೆವು, ಮನೆ ಕಡೆನೂ ಒಂದಿಟ್ಟು ಬೇರೆ ಬೇರೆ ಕೆಲಸ ಐತಿ ಬಿಟ್ಟವ್ರೆ ಹಿಂಗೆ. ಆದ್ರೂ ಬಿಡುದಿಲ್ರಿ ಗೌಡ್ರ, ಧಾರವಾಡಕ್ಕೆ ಹೋಗಿದ್ನಿ ಅಂದ್ರೆ ಇದು ಬಂದ ಬಿಡ್ತೀನಿ ರೀ ನಾನು.
ಏ ಬಾ ಬಸಣ್ಣ, ಮತ್ ನಮ್ಮೂರ್ ಜನಗಳಿಗೆ ಬಹಳ ಮಾಹಿತಿ ಸಿಗ್ತೈತಿ ನಿನ್ನಿಂದ.
ಆಗ್ಲ್ರಿ ಗೌಡ್ರ, ನಾ ಇನ್ ಬರ್ತೀನಿ ಹಾಗಾದ್ರೆ.
ಆಯ್ತು ಬಸಣ್ಣ,
ನಮಸ್ಕಾರ ರೀ ಗೌಡ್ರ. ನಮಸ್ಕಾರ. ನಮಸ್ಕಾರ ತಂಗ್ಯವ, ಬರ್ತೀನಿ.
ಆಯ್ತು ಬಸಣ್ಣ ಕಾಕ, ಹೋಗ್ಬಾ. ಹಾ ಕೇಳುಗ್ರ, ವಾರದ ಬಸಣ್ಣ ಇವತ್ತಿನ ಕಾರ್ಯಕ್ರಮದೊಳಗ ಪುಣ್ಯಕೋಟಿ ಬಗ್ಗೆ ಬಹಳಷ್ಟು ಮಾಹಿತಿ ನೀಡಿದ್ನಲ್ಲ. ಈ ವಾರದ ಬಸಣ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಅಂತಂದ್ರೆ doctor Anil Kumar Mugali, professor S Devendrappa ಹಾಗೂ ಕುಮಾರಿ ಅರ್ಚನಾ ಕುಲಕರ್ಣಿ.